ಸರ್, ಈಗ ನಾವು ಮೂರನೇ ಗುಹಾಂತರ ದೇವಾಲಯಕ್ಕೆ ಬಂದಿದ್ದೀವಿ. ಇದು 4 ಗುಹಾಂತರ ದೇವಾಲಯಗಳಲ್ಲಿ ಅತ್ಯಂತ ಸುಂದರವಾಗಿರ್ತಕ್ಕಂಥ ದೇವಾಲಯ. ನಾನು ಆಗಲೇ ಹೇಳಿದೆ ನಿಮಗೆ, ಇಲಾಖೆಯವರು ಸೂಚನಾ ಫಲಕಗಳನ್ನು ಅಳವಡಿಸಿದ್ದಾರೆ, ಅಲ್ಲೆಲ್ಲ ಇಸ್ವಿಗಳನ್ನು ದಾಖಲೆ ಮಾಡಿದ್ದಾರೆ ಅಂತೇಳಿ. ಆದರೆ ಅವು ಯಾವುವು ಅಧಿಕೃತ ಅಲ್ಲ ಅಂತ ಕೆಲವೊಂದಿಷ್ಟು ಇತಿಹಾಸ ತಜ್ಞರ ಅಭಿಪ್ರಾಯ. ಆದರೆ ಈ ದೇವಾಲಯಕ್ಕೆ ನಮಗೆ ಅಧಿಕೃತವಾಗಿ ಶಾಸನ ರೂಪದಲ್ಲಿ ದಾಖಲೆ ಸಿಗುತ್ತೆ. ಈ ದೇವಾಲಯ ರಚನೆಯಾಗಿದ್ದು ಕ್ರಿಸ್ತಶಕ 566ಕ್ಕೆ ಕೊರೆಯೋದಕ್ಕೆ ಆರಂಭ ಮಾಡಿ 578ಕ್ಕೆ ಈ ದೇವಾಲಯದ ಕೆಲಸ ಪೂರ್ಣಗೊಳಿಸ್ತಾರೆ. ಈ ದೇವಾಲಯ ಎರಡನೇ ಅರಸ ಕೀರ್ತಿವರ್ಮನ ಕಾಲಕ್ಕೆ ನಿರ್ಮಾಣ ಆಗಿರ್ತಕ್ಕಂಥ ದೇವಾಲಯ. ಈ ದೇವಾಲಯ ಮಂಗಲೇಶನ ಉಸ್ತುವಾರಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಮಂಗಲೇಶ ಮತ್ತು ಕೀರ್ತಿವರ್ಮ ಒಂದನೇ ಪುಲಕೇಶಿಯ ಮಕ್ಕಳು, ಅಣ್ಣ ತಮ್ಮಂದಿರವರೆಲ್ಲ. ಆ ಮಂಗಲೇಶನ ಉಸ್ತುವಾರಿಯಲ್ಲಿ ಈ ದೇವಾಲಯ ನಿರ್ಮಾಣ ಆಗುತ್ತೆ. ಈ ದೇವಾಲಯಕ್ಕೆ ಮಂಗಲೇಶ ಮನಸೋತು ಕಲ್ಮನೆ ಅಂತ ಕರೀತಾನೆ. ಇದು ಕಲ್ಲಿನ ಮನೆ ಅಂದರೆ ದೇವರುಗಳಿಗೆ ದೇವಾಲಯವನ್ನು ರಚನೆ ಮಾಡಿಕೊಟ್ರೆ ಚಾಲುಕ್ಯ ಅರಸರು ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ರು ಅಂತ. ಈ 4 ಗುಹೆಗಳಲ್ಲಿ ಇದು ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು. ಅಲ್ಲೆಲ್ಲ ನೋಡಿದ್ವಿ, ಈಗ 2 ಗುಹಾಂತರ ದೇವಾಲಯಗಳನ್ನು ನೋಡ್ಕೊಂಡ್ಬಂದಿದ್ವಿ. ಅಲ್ಲೆಲ್ಲ ದೇವಾಲಯದ ಗಾತ್ರನೂ ಚಿಕ್ಕದಿತ್ತು, ವಿಗ್ರಹಗಳ ಗಾತ್ರನೂ ಚಿಕ್ಕದಿದ್ದನ್ನು ನಾವು ನೋಡ್ತಾ ಬಂದ್ವಿ. ಆದರೆ ಇಲ್ಲಿ ವಿಗ್ರಹಗಳ ಗಾತ್ರ ಅಂದರೆ ಅಲ್ಲೆಲ್ಲ 6 ಅಡಿ 7 ಅಡಿ ಶಿಲ್ಪಗಳನ್ನು ನೋಡಿದೆ, ಇಲ್ಲಿ 12ರಿಂದ 13 ಅಡಿ ಶಿಲ್ಪಗಳನ್ನು ನೋಡ್ತೀವಿ. ಇಲ್ಲಿ ದೇವಾಲಯದ ಗಾತ್ರನೂ ಕೂಡ ವಿಸ್ತಾರವಾಗಿರೋದನ್ನು ನಾವು ನೋಡ್ಬೋದು. ಅಂದರೆ ಈ ಬಂಡೆ ಗಾತ್ರ ನೋಡಿ ಹೇಗಿದೆ, ಇದು ಬೃಹತ್ತಾದ ಒಂದು ಬಂಡೆ. ಈ 3 ಗುಹೆಗಳನ್ನು ಅಂದಾಜಿನ ಪ್ರಕಾರ ಒಂದೇ ಅವಧಿಗೆ ರಚನೆ ಮಾಡಿದರು ಅಂತ ಹೇಳಿದ್ರು. 1 ಮತ್ತು 4, ನಂತರ ಎರಡನೇದು. ಈ ದೇವಾಲಯ ಗಾತ್ರ, ಬಂಡೆ ಗಾತ್ರ ದೊಡ್ಡದಿರೋ ಕಾರಣಕ್ಕಾಗಿ ಇದನ್ನು ಆರಂಭದ ದಿನಗಳಲ್ಲಿ ಕೊರೀಲಿಲ್ಲ ಅಂತ ಹೇಳಿ ನಂತರ ಕೊನೆಗೆ ಈ ದೇವಾಲಯವನ್ನು ನಿರ್ಮಾಣ ಮಾಡಿದರು ಅಂತ ಹೇಳ್ತಾರೆ. ಅಂದರೆ ಈ ಬಂಡೆ ಗಾತ್ರ ದೊಡ್ಡದಿರೋ ಕಾರಣಕ್ಕಾಗಿ ಇದನ್ನು ಆರಂಭದ ದಿನಗಳಲ್ಲಿ ಕೊರೀಲಿಲ್ಲ. ಆದರೆ 3 ದೇವಾಲಯಗಳನ್ನು ರಚನೆ ಮಾಡಬೇಕಾದ್ರೆ ಶಿಲ್ಪಿಗಳಿಗೆ ಈ ಕಲ್ಲಿನ ಮೇಲೆ ಒಂದು ಸಂಪೂರ್ಣವಾದ ಒಂದು ಹಿಡಿತ ಸಿಕ್ಕಿತ್ತು, ಒಂದು ಗ್ರಿಪ್ ಸಿಕ್ತು. ಆ ಕಾರಣಕ್ಕಾಗಿ ಈ ಗುಹೆಯನ್ನು ಕೊನೆಗೆ ನಿರ್ಮಾಣ ಮಾಡ್ತಕ್ಕಂಥ ಇದು 4 ಗುಹೆಗಳಲ್ಲಿ ಅತ್ಯಂತ ಸುಂದರವಾಗಿ ಮೂಡಿ ಬಂದಿರತಕ್ಕಂಥ ದೇವಾಲಯ. ಇನ್ನು ನೋಡಿದ್ವಿ, ಅಲ್ಲಿ 2 ಗುಹಾಂತರ ದೇವಾಲಯಗಳನ್ನು ನೋಡಿದ್ವಿ, ಮೇಲ್ಭಾಗದಲ್ಲಿ ಸ್ವಲ್ಪ ಏರಿಳಿತಗಳನ್ನು ನೋಡಿದ್ವಿ. ಇಲ್ಲಿ ನೋಡಿ ಪರ್ಫೆಕ್ಟಾಗಿ ಒಂದೇ ಲೈನ್ ಬಂದಿದೆ, ಎಲ್ಲಿ ಕೂಡ ಏರಿಳಿತಗಳಿಲ್ಲ. ಅಂದರೆ ಶಿಲ್ಪಿಗಳಿಗೆ ಸಂಪೂರ್ಣವಾಗಿ ಕಲ್ಲಿನ ಮೇಲೆ ಒಂದು ಗ್ರಿಪ್ ಸಿಕ್ಕಿತ್ತು. ಆ ಕಾರಣಕ್ಕಾಗಿ ಗುಹೆಯನ್ನು ಅತ್ಯಂತ ಸುಂದರವಾಗಿ ಕೊರಿತಾರೆ. ಈಗ 1 ಮತ್ತು 2ನೇ ಗುಹೆಯಲ್ಲಿ ನೋಡಿರ್ತಕ್ಕಂಥ ಬಹುತೇಕ ಎಲ್ಲ ಶಿಲ್ಪಗಳು ಇಲ್ಲಿ ರಿಪೀಟ್ ಆಗುತ್ತೆ. 2ನೇ ಗುಹೆಯಲ್ಲಿ ನೋಡಿರ್ತಕ್ಕಂಥ ವಾಮನ ಅವತಾರ ರಿಪೀಟ್ ಆಗುತ್ತೆ, ಇನ್ನು ಭೂವರಾಹ ರಿಪೀಟ್ ಆಗುತ್ತೆ, ಇನ್ನು 1ನೇ ಗುಹೆಯಲ್ಲಿ ನೋಡಿರ್ತಕ್ಕಂಥ ಹರಿಹರ ಶಿಲ್ಪ ರಿಪೀಟ್ ಆಗುತ್ತೆ. 3 ವಿಗ್ರಹಗಳಲ್ಲಿ ರಿಪೀಟ್ ಆಗುತ್ತೆ. ಇನ್ನು 3 ವಿಗ್ರಹಗಳನ್ನು ಹೊಸದಾಗಿ ಕೆತ್ತನೆ ಮಾಡಿದ್ದನ್ನು ನಾವು ನೋಡ್ತಾ ಹೋಗೋಣ. ಇಲ್ಲೊಂದು ಶಾಸನ ಇದೆ, ಆ ಶಾಸನ ನೋಡ್ಕೊಂಡ್ಬಿಟ್ಟು ಒಳಗಡೆ ಹೋಗೋಣ.
ಸರ್, ಇಲ್ಲೊಂದು ಶಾಸನ ಕಂಡು ಬರುತ್ತೆ ನಮಗೆ, 6ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ಶಾಸನ. ನೋಡಿ, ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ ಅಂತ ಕರೆಯೋದು, ಹೌದಾ ಸರ್? ಹಲ್ಮಿಡಿ ಶಾಸನ ರಚನೆ ಆಗಿದ್ದು 450ರಲ್ಲಿ. ಆ ಹಲ್ಮಿಡಿ ಶಾಸನ ಶೋಧನೆ ಆಗೋದಕ್ಕಿಂತ ಪೂರ್ವದಲ್ಲಿ ಇದೇ ಕನ್ನಡದ ಮೊದಲ ಶಾಸನ ಅಂತ ಕರೀತಾಯಿದ್ರು. ಕಾರಣ, ಇದು 6ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ಪ್ರಾಚೀನ ಕನ್ನಡ ಭಾಷೆಯಲ್ಲಿರ್ತಕ್ಕಂಥ ಶಾಸನ. ಇದು ಮಂಗಳೇಶನ ಅವಧಿಗೆ ರಚನೆ ಆಗಿರ್ತಕ್ಕಂಥದ್ದು. ಸರ್, ಈ ಶಾಸನದ ವಿಶೇಷತೆ ಏನಂದರೆ, ಸಾಮಾನ್ಯವಾಗಿ ನಾವು ಶಾಸನಗಳನ್ನು ನೋಡ್ತಾ ಹೋದರೆ ಒಬ್ಬ ರಾಜನ ಹೊಗಳಿಕೆಗಾಗೋ ಅಥವಾ ಸಾಮ್ರಾಜ್ಯದ ಹೊಗಳಿಕೆಗಾಗೋ ಬರೆದಂಥ ಶಾಸನವನ್ನು ನಾವು ಹೆಚ್ಚಾಗಿ ನೋಡ್ತೀವಿ. ಆದರೆ ಈ ಶಾಸನವನ್ನು ಒಬ್ಬ ಸಾಮಾನ್ಯ ಮನುಷ್ಯನಿಗೋಸ್ಕರ ಬರೀತಾರೆ. ಆ ಸಾಮಾನ್ಯ ಮನುಷ್ಯ ಯಾರಂತಂದರೆ ಮಂಗಳೇಶನ ಈ ಕಲ್ಮನೆಗೆ ದಿನನಿತ್ಯ ಪೂಜೆಗಾಗಿ ಹೂವನ್ನು ತಂದು ಕೊಡುವಂಥ ಹೂಗಾರ, ಹೂ ಮಾಲೀಕ. ಅವನಿಗೋಸ್ಕರ ಇಲ್ಲಿಂದ 12 ಕಿಲೋಮೀಟರ್ ದೂರದಲ್ಲಿ ಬರುವ ನಂದಿಕೇಶ್ವರ ಎಂಬ ಗ್ರಾಮದಲ್ಲಿ ಅವನ ಉಪಜೀವನಕ್ಕಾಗಿ ಅರ್ಧ ಊರಿನ ವೀಸಾ ಭೂಮಿಯನ್ನು ಚಾಲುಕ್ಯ ಅರಸರು ಬಿಟ್ಕೊಡ್ತಾರೆ. ಆ ಬಿಟ್ಕೊಟ್ಟಿದ್ದನ್ನು ಇಲ್ಲಿ ಶಾಸನ ರೂಪದಲ್ಲಿ ತೋರಿಸಿರ್ತಕ್ಕಂಥದ್ದು. ಸರ್, ಅಷ್ಟು ಮಾತ್ರ ತೋರಿಸಿದ್ರೆ ನಮಗೇನು ಅದೇನು ಆಶ್ಚರ್ಯಕರ ಸಂಗತಿ ಏನು ಅನ್ನಿಸ್ತಲ್ಲ. ಯಾಕಂದರೆ ಸಾಕಷ್ಟು ಅರಸರು ದಾನದತ್ತಿಗಳು ಕೊಟ್ಟಿದ್ದು ಸಾಕಷ್ಟು ಕಂಡು ಬರ್ತವೆ, ಅವನ್ನೆಲ್ಲ ಶಾಸನ ರೂಪದಲ್ಲಿ ತೋರಿಸಿದ್ದು ನಮಗೆ ಸಾಕಷ್ಟು ಕಂಡು ಬರ್ತವೆ. ಆದರೆ ಈ ಶಾಸನದ ವಿಶೇಷತೆ ಅಂದರೆ ಈ ಶಾಸನದ ಕೊನೆಯ ಸಾಲಿದೆ ಅಲ್ಲ, ಅದರಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಪದಗಳು. ಆ ಕೊನೆಯ ಸಾಲಲ್ಲಿ ಉಲ್ಲೇಖ ಆಗಿರೋದೇನಂತಂದರೆ, ಈ ಶಾಸನವನ್ನು ಅಳಿಕಿಸಿ ಹಾಕಿದವರು ನರಕದ 7ನೇ ಹುಳುವಾಗಿ ಹುಟ್ಟುತ್ತೀರಿ ಅಂತೇಳಿ ಮಹಾಪಾತಕನು ನಕ್ಕು ಹೇಳ್ತಾನೆ. ಅಂದರೆ ಶಾಸನಗಳನ್ನು ಯಾರು ಕೇವಲವಾಗಿ ಕಾಣಬಾರ್ದು. ನರಕದ 7ನೇ ಹುಳು ಅಂತಂದರೆ ನಾವು ಈಗ ಬೆಳಗ್ಗೆ ಮಲವಿಸರ್ಜನೆ ಮಾಡ್ತೀವಲ್ಲ, ಅದರಲ್ಲಿರ್ತಕ್ಕಂಥ ಹುಳುಗಳು, ಆ ಹುಳುಗಳಾಗಿ ಹುಟ್ಟುತ್ತೀರಿ ಅಂತ ಬರೀತಾರೆ. ಅಂದರೆ ಈಗ ಮುಂದೆ ಬಂದಂಥ ಅರಸರು ಕೊಡೋದನ್ನು ಕೊಟ್ಬಿಟ್ಟಿದ್ದೀವಿ, ಶಾಸನದ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಒಡೆದು ಹಾಕ್ಬೋದಾಗಿತ್ತು, ಅಥವಾ ಈ ಶಾಸನವನ್ನು ಅಳಕಿಸಿ ಹಾಕಿಬಿಟ್ಟು ಬೇರೆ ಶಾಸನವನ್ನು ಬರಿಬೋದಾಗಿತ್ತು. ಆ ರೀತಿ ಯಾರು ಶಾಸನಗಳನ್ನು ಕೇವಲವಾಗಿ ಕಾಣಬಾರ್ದು ಅನ್ನೋ ಕಾರಣಕ್ಕಾಗಿ ಈ ರೀತಿ ಕೊನೆಗೆ ಪದವನ್ನು ಬಳಸಿರ್ತಕ್ಕಂಥದ್ದು. ಇದರಿಂದ ಅರ್ಥ ಆಗೋದೇನಂತಂದರೆ, ಈ ಶಾಸನದಿಂದ ನಮ್ಗೆ ತಿಳಿಯೋದೇನಂತಂದರೆ, ಒಬ್ಬ ಸಾಮಾನ್ಯ ಮನುಷ್ಯನಿಗೋಸ್ಕರ ಚಾಲುಕ್ಯ ಅರಸರು ಎಷ್ಟೊಂದು ಗೌರವವನ್ನು ಕೊಡ್ತಾಯಿದ್ರು, ಎಷ್ಟೊಂದು ಪ್ರೀತಿಯನ್ನು ತೋರಿಸ್ತಾ ಇದ್ರು ಅನ್ನೋದಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಕ್ಕಂಥದ್ದು. ಆರಾವುದ ಒಂದನೇ ಸಾಲು ಸ್ವಸ್ತಿ ಶ್ರೀಮತ್ ಪೃಥ್ವಿ ವಲ್ಲಭ ಮಂಗಳೇಶನ, ಎರಡನೇ ಸಾಲು ಕಲ್ಮನೆಗೆ ಇತ್ತದು ಲಂಜಿಕೇಶ್ವರಂ ದೇವರ್ಕಿ ಪೂಣಿ ಇರುವ, ಮೂರನೇ ಸಾಲು ಮಾಲಾಕಾರ್ಗೆ ಅರ್ಧ ವೀಸದಿ ಇತ್ತದು ದಾನಪೋಣ್, ನಾಲ್ಕನೇ ಸಾಲು ಪಚ್ಚಿ ಮಹಾಪಾತಕನಂ ಕುಕ್ಕುಂ 7ನೇ ನರಕದ ಹುಳು ಅಕ್ಕುಂ ಅಂತ ಬರೀತಾರೆ. ಇದು ಶಾಸನ. ಈ ಶಾಸನವನ್ನು ರಚನೆ ಮಾಡಿದ ಶಿಲ್ಪಿ ಹೆಸರನ್ನು ನಾವು ಈ ಭಾಗದಲ್ಲಿ ನೋಡ್ಬೋದು. ಶ್ರೀ ಗುಣಪಾಲ ಅಂತಿದೆ ನೋಡಿ, ಶ್ರೀ ಗುಣಪಾಲ. ನಾವು ಇವತ್ತಿಗೂ ಕೂಡ ಇದನ್ನು ಐಡೆಂಟಿಫೈ ಮಾಡ್ಬೋದು ಸರ್. ಇದು ಶ್ರೀ, ಇದು ಗು ನ ಪ ಲ, ಶ್ರೀ ಗುಣಪಾಲ. ನೋಡಿ, ಇವತ್ತು ಯಾವುದಾದ್ರೂ ನಾವು ಕತೆ ಕವನಗಳನ್ನು ಬರಿಬೇಕಾದ್ರೆ ಕೆಳಗಡೆ ಒಂದು ದೊಡ್ಡದಾಗಿ ಒಂದು ಹೆಸರು ಬರಿತೀವಿ ನಾವು. ಆಗಿನ ಕಾಲದಲ್ಲಿ ಅವೆಲ್ಲ ವ್ಯವಸ್ಥಿತವಾಗಿದ್ದು ಅನ್ನೋದಕ್ಕೆ ಇದೊಂದು ಸಾಕ್ಷಿ ನಮಗೆ. ಇವೆಲ್ಲ ಶಿಲ್ಪಿಗಳ ಹೆಸರು ಸರ್. ಬಹುಭಾಗದಲ್ಲಿ ಅಲ್ಲೆಲ್ಲ ಕಾಣಿಸುತ್ತೆ ನಿಮಗೆ, ಎಲ್ಲ ಕಡೆ ಕಾಣಿಸುತ್ತೆ. ಅವರಿಗೆ ನಿರ್ದಿಷ್ಟವಾದ ಜಾಗ ಇರಲಿಲ್ಲ, ಎಲ್ಲಿ ಅವರಿಗೆ ಸ್ಥಳಾವಕಾಶ ಸಿಗುತ್ತೋ ಅಲ್ಲೆಲ್ಲ ಶಿಲ್ಪಿಗಳ ಹೆಸರನ್ನು ಬರಿತಾ ಬರಿತಾ ಹೋದರು.
ಇಲ್ಲಿ ನಾವು ಮೂರನೇ ಗುಹೆದ ಮುಖಮಂಟಪದಲ್ಲಿ ನಿಂತಿದ್ದೀವಿ. ಈಗ ನಮಗೆ ಎದುರುಗಡೆ ಕಾಣಿಸ್ತಕ್ಕಂಥ ಶಿಲ್ಪ ವಿಷ್ಣುವಿನ ನಾಲ್ಕನೇ ಅವತಾರ, ನರಸಿಂಹ ಅವತಾರ. ನೋಡಿ, ಸಾಮಾನ್ಯವಾಗಿ ನಾವು ನರಸಿಂಹನನ್ನು ಎಲ್ಲ ಕಡೆ ನೋಡೋದು ಉಗ್ರವಾಗಿರೋದನ್ನೇ ಹೆಚ್ಚು. ಇಲ್ಲಿ ಶಾಂತವಾಗಿದ್ದಾನೆ, ನಗುಮುಖದಿಂದ ಇದ್ದಾನೆ. ಹಾಗಾಗಿ ನಾವು ಇವನ್ನ ವಿಜಯ ನರಸಿಂಹ ಅಂತ ಗುರುತಿಸೋದು. ನಾವು ಇವನ್ನ ವಿಜಯ ನರಸಿಂಹ ಅಂತ ಹೇಗೆ ಕಂಡುಹಿಡಿಯೋದು ಸರ್? ತಲೆ ಮೇಲೆ ಕಮಲದ ಮೊಗ್ಗು ಇದೆ. ಕಮಲ ಅಂದರೆ ವಿಜಯದ ಸಂಕೇತ ಅಂತ ಹೇಳ್ತಾರೆ. ಆದರೆ ಯೋಗ ಚಕ್ರಗಳಲ್ಲಿ ಕೊನೆಗೆ ಬರ್ತಕ್ಕಂಥದ್ದು ಸಹಸ್ರಾರು ದಳದ ಕಮಲ. ಅದರ ಸ್ಥಾನ ಬಂದ್ಬಿಟ್ಟು ಶಿರದ ಮೇಲೆ, ಅಂದರೆ ತಲೆ ಮೇಲೆ. ಇವನ ತಲೆ ಮೇಲೆ ಇರೋದ್ರಿಂದ ಇವನನ್ನು ವಿಜಯ ನರಸಿಂಹ ಅಂತ ಗುರುತಿಸೋದು. ಆ ಕಡೆ ಈ ಕಡೆ ಕೈ ಮೇಲೆ ಶ್ರೀದೇವಿ ಮತ್ತು ಭೂದೇವರು ನೋಡ್ತೀವಿ. ಮೇಲ್ಗಡೆ ಗಂಧರ್ವ ದಂಪತಿಗಳಿದ್ದಾರೆ. ಕೆಳಗಡೆ ಅವನ ವಾಹನ ಗರುಡ ಇದ್ದರೆ ಈ ಕಡೆ ಭಕ್ತ ಪ್ರಹ್ಲಾದ ಇದ್ದಾನೆ. ಇಲ್ಲಿ ಕೈಗೆ ಆಸರೆಗೆ ಒಂದು ಗದೆ ಇತ್ತು, ಗದೆ ಕಟ್ಟಾಗಿರೋದು ನಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಇದು ವಿಜಯ ನರಸಿಂಹ ವಿಗ್ರಹ. ಆದರೆ ಈ ಕಡೆ ಕಾಣಿಸ್ತಕ್ಕಂಥ ಶಿಲ್ಪ ಒಂದೇ ಗುಹೆಯಲ್ಲಿ ನೋಡ್ತಕ್ಕಂಥ ಹರಿಹರ ಶಿಲ್ಪ ಮತ್ತೆ ಇಲ್ಲಿ ರಿಪೀಟ್ ಆಗುತ್ತೆ. ಒಂದೇ ಗುಹೆಯಲ್ಲಿ ವಿಗ್ರಹ ಚಿಕ್ಕದಿತ್ತು, ಆ ಕಡೆ ಈ ಕಡೆ ಪಾರ್ವತಿ ಮತ್ತು ಲಕ್ಷ್ಮಿಯರಿದ್ದರು, ನಂದಿ ಮತ್ತು ಗರುಡ ಇತ್ತು. ಇಲ್ಲಿ ಕೇವಲ ಹರಿಹರನ್ನು ಮಾತ್ರ ರಚನೆ ಮಾಡಿದ್ದನ್ನು ನಾವು ನೋಡೋದು. ಅಂದರೆ ದೊಡ್ಡ ಪ್ರಮಾಣದಲ್ಲಿ ಹರಿಹರ ಮಾತ್ರ ವಿಗ್ರಹ ಇರೋದನ್ನು ನಾವು ನೋಡ್ತೀವಿ. ಇನ್ನು ಈ ಕಡೆ ಕಾಣಿಸ್ತಕ್ಕಂಥ ಶಿಲ್ಪ ಎರಡನೇ ಗುಹೆಯಲ್ಲಿ ನೋಡ್ತಕ್ಕಂಥ ವಾಮನ ಅವತಾರ ಮತ್ತೆ ರಿಪೀಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ವಾಮನ ವಿಗ್ರಹ ಕಟ್ಟಾಗಿದ್ದನ್ನು ನಾವು ನೋಡ್ಬೋದು. ನಾವು ಮನೆಗಳಿಗೆಲ್ಲ ಬಣ್ಣ ಹಚ್ತೀವಿ. ಆ ಬಣ್ಣ 5 ವರ್ಷ 10 ವರ್ಷ ಆಯ್ತು ಅಂದರೆ ಆ ಬಣ್ಣದ ಕುರು ಸಹಿತ ಸಿಗಲ್ಲ ನಮಗೆ. ಎಲ್ಲ ಕೆಮಿಕಲಿಂದ ಕೂಡಿರ್ತಕ್ಕಂಥದ್ದು. ಆದರೆ 6ನೇ ಶತಮಾನದಲ್ಲಿ ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ನೈಸರ್ಗಿಕ ಬಣ್ಣ, ಹರ್ಬಲ್ ಪೇಂಟಿಂಗ್, ವೆಜಿಟೇಬಲ್ ಪೇಂಟಿಂಗ್ ನಮಗೆ ಇವತ್ತಿಗೂ ನೋಡೋಕೆ ಸಿಗುತ್ತೆ. ಇದೆಲ್ಲ 1400 ವರ್ಷಗಳಿಂದ ಮಾಡಿರ್ತಕ್ಕಂಥ ಬಣ್ಣ ಇಲ್ಲೆಲ್ಲ ಕಾಣಿಸುತ್ತೆ ನೋಡಿ. ಈ ಬಣ್ಣ ಇಡೀ ದೇವಾಲಯಕ್ಕಿತ್ತು, ಇಲ್ಲಿ ಕಾಣಿಸುತ್ತೆ ನೋಡಿ. ಇಡೀ ದೇವಾಲಯಕ್ಕಿತ್ತು, ಎಲ್ಲ ಹಾಳಾಗಿರೋದನ್ನು ನಾವು ನೋಡ್ತೀವಿ. ಇಲ್ಲಿ ಕಾಣಿಸುತ್ತೆ ಸಂಪೂರ್ಣವಾಗಿ ಇಡೀ ದೇವಾಲಯಕ್ಕಿತ್ತು, ಎಲ್ಲ ಹಾಳಾಗಿರೋದನ್ನು ನೋಡ್ತೀವಿ. ಇದು 6ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ಪೇಂಟಿಂಗು. ಇಲ್ಲೊಂದು ಪೇಂಟಿಂಗ್ ಕೂಡ ಇದೆ, ಬನ್ನಿ. ಕಾಣಿಸುತ್ತೆ ನಿಮಗೆ ಸರ್. 4 ಮುಖಗಳು ಕಾಣಿಸುತ್ತೆ ನೀಟಾಗಿ.
ಹಾಂ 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 ಒಬ್ಬ ಒಬ್ಬ ಒಬ್ಬ
ಇಲ್ಲಿ 3 ಕಿರೀಟಗಳು, 1 2 3. ಇದು ರಾಣಿ ಕಿರೀಟ, ಇದು ಯುವರಾಜನ ಕಿರೀಟ, ಇನ್ನು ರಾಜನ ಕಿರೀಟ. ಇಲ್ಲಿ ಅರಮನೆಯ ಕಂಬಗಳು 1 2 3, ಅದಾದ ನಂತರ ಮತ್ತೆ 2 ಮುಖ. ನೋಡಿ, ಇಲ್ಲೆಲ್ಲ ಅರಮನೆಯ ಚಿತ್ರ ಇತ್ತು ಸಂಪೂರ್ಣವಾಗಿ. ಅರಮನೆಯಲ್ಲಿ ರಾಜ ರಾಣಿ ಕೂತಿರೋದು, ಸೇವಕ ಸೇವಕಿಯರಿರೋದು, ಸಂಪೂರ್ಣವಾಗಿ ಎಲ್ಲ ಚಿತ್ರಣ ಆಗಿತ್ತು, ಎಲ್ಲ ಹಾಳಾಗಿರ್ತಕ್ಕಂಥದ್ದು.
ಸರ್ ಅದು ಹಾಂ ಅಲ್ಲ ಅಲ್ಲ ಮೂಲಿ. ಹಾಂ
ಹಾಂ ನೋಡಿ, ಇಲ್ಲಿ ಕಣ್ಣು ಮೂಗು ಬಾಯಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಸರ್.
ಒಂದು ಸೆಕೆಂಡ್ ಸರ್. ಓಕೆ ಸರ್, Ajanta Ellora ಇದ್ರೊಳಗೆ ಕಾಣ್ತಾ ನೋಡ್ರಿ ಆ ಥರ.
ಇದು 6ನೇ ಶತಮಾನದಲ್ಲಿ ರಚನೆ ಆಗಿರ್ತಕ್ಕಂಥ ಪೇಂಟಿಂಗ್. ಈ ಪೇಂಟಿಂಗ್ನ ನೀವು ಇಲ್ಲಿ ಏನಿತ್ತು ಅನ್ನೋದನ್ನು ನೋಡಬೇಕಾದ್ರೆ ಆ ಕಡೆ ಮ್ಯೂಸಿಯಮಲ್ಲಿ 1974ರಲ್ಲಿ ಒಬ್ಬ ರೇಖಾಚಿತ್ರ ಕಲಾವಿದ ರೇಖಾಚಿತ್ರದ ಮೂಲಕ ರಚನೆ ಮಾಡಿ ಆ ಕಡೆ ಇಟ್ಟಿದ್ದಾರೆ. ನೀವು ಆ ಕಡೆ ಹೋದರೆ ನೋಡ್ಕೊಂಬರ್ಬೋದು ಸರ್. ಇಲ್ಲಿ ಮೇಲ್ಗಡೆ ಇಲ್ಲಿ ವರುಣ ದೇವ ಇದ್ದಾನೆ. ಅಂದರೆ ವರುಣ ಅಂದರೆ ಅಷ್ಟದಿಕ್ಪಾಲಕರಲ್ಲಿ ಕೊನೆಯವನು ಇವನು. ಹಾಗಾಗಿ ಇವನ್ನ ಪಶ್ಚಿಮ ದಿಕ್ಕಿನಲ್ಲಿ ರಚನೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅಲ್ಲೆಲ್ಲ ಸುತ್ತರದ ಒಂದು ಸುತ್ತರದೆಲ್ಲ ಆ ದಂಪತಿ ಶಿಲ್ಪಗಳನ್ನು ನಾವು ನೋಡ್ಬೋದು. ಇಲ್ಲಿ ಈ ಕಡೆ ಚತುರ್ಮುಖ ಬ್ರಹ್ಮ ಇದ್ದಾನೆ.
ಅವನ ವಾಹನ ಹಂಸ ಪಕ್ಷಿ ಕೂಡ ಕಾಣಿಸುತ್ತೆ. ಸರ್, ಇಲ್ಲಿ ಕಂಬದ ಮೇಲ್ಭಾಗದಲ್ಲಿ ಪೂರ್ವಾಭಿಮುಖ ಮತ್ತು ಪಶ್ಚಿಮಾಭಿಮುಖವಾಗಿ ದಂಪತಿ ಶಿಲ್ಪಗಳನ್ನು, ಮಿಥುನ ಶಿಲ್ಪಗಳನ್ನು ರಚನೆ ಮಾಡಿದ್ದಾರೆ. ಶಿಲ್ಪಗಳ ವಿಶೇಷತೆ ಏನಂದರೆ ನೋಡಿ, ನಾವು ಈ ಸಾಮಾನ್ಯ ಜೀವನಕ್ಕೆ ಹೋಲಿಸ್ಕೊಂಡ್ರೆ ನಾವು ಇವತ್ತಿನ ದಿನಮಾನಗಳಲ್ಲಿ ಕೆಲವೊಂದಿಷ್ಟು ಹಿಂದೂ ದೇವಾಲಯಗಳಲ್ಲಿ ಡ್ರೆಸ್ ಕೋಡ್ ಅಂತ ಮಾಡಿದ್ದಾರೆ. ಸಾಂಪ್ರದಾಯಿಕ ಬಟ್ಟೆಗಳನ್ನು ಮಾತ್ರ ತೊಟ್ಟು ಬರಬೇಕು ಅಂತೇಳಿ ಒಂದಿಷ್ಟು ರೂಲ್ಸ್ ಹಾಕಿದ್ದಾರೆ. ಅಂದರೆ ಈಗ ಚೂಡಿ ಹಾಕಂಗಿಲ್ಲ, ಶಾರ್ಟ್ಸ್ ಹಾಕಂಗಿಲ್ಲ, ಮೀಡಿ ಹಾಕಂಗಿಲ್ಲ. ಆ ರೀತಿ ಸಂಪ್ರದಾಯ 6ನೇ ಶತಮಾನದಲ್ಲಿ ಚಾಲ್ತಿಯಲ್ಲಿತ್ತು ಅನ್ನೋದಕ್ಕೆ ಈ ಒಂದು ದಂಪತಿ ಶಿಲ್ಪ ಸಾಕ್ಷಿ ನಮಗೆ. ನೋಡಿ, ನೀಟಾಗಿ ಇಬ್ಬರು ಬಟ್ಟೆಯನ್ನು ತೊಟ್ಟಿದ್ದಾರೆ, ನೀಟಾಗಿ ತಲೆ ಬಾಚಿರೋದು ಕಾಣಿಸುತ್ತೆ. ಕೈಯಲ್ಲಿ ಒಂದು ಹೂವಿನ ಬುಟ್ಟೆಯನ್ನು ಹಿಡ್ಕೊಂಡು ಸಾಂಪ್ರದಾಯಿಕವಾಗಿ ಸಿದ್ಧಗೊಂಡು ದೇವಸ್ಥಾನಕ್ಕೆ ಹೊರಟಿರುವಂಥ ದಂಪತಿಗಳು. ಇದು ಟ್ರೆಡಿಷನಲ್ ಕಪಲ್. ಇದೇ ಕಪಲ್ಲು ಮಾಡರ್ನ್ ಆಗಿರೋದು ಈ ಕಡೆ ಕಾಣಿಸುತ್ತೆ ನಮಗೆ. ನೋಡಿ, ಇಲ್ಲಿ ಇಬ್ಬರು ಶಾರ್ಟ್ಸ್ ಹಾಕಿದ್ದಾರೆ, ಕಿರೀಟ ಹಾಕಿದ್ದಾರೆ. ಆ ತುಟಿಗಳನ್ನು ಅಬ್ಸರ್ವ್ ಮಾಡಿ, ಲಿಪ್ಸ್ಟಿಕ್ ಇದೆ ನೋಡಿ. ಆಮೇಲೆ ಕೈಯಲ್ಲಿ ಲೇಡಿ ಕೈಯಲ್ಲಿ ಒಂದು ಮೇಕಪ್ ಕಿಟ್ ಇದೆ, ಜೊತೆಗೆ ಒಂದು ಮಗುವನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಮಾಡರ್ನ್ ಕಪಲ್, ಇದು ಈ ಕಡೆ ಟ್ರೆಡಿಷನಲ್ ಕಪಲ್. ಸರ್ ನೋಡಿ, ಈಗ 1 ಮತ್ತು 2ನೇ ಗುಹಾಂತರ ದೇವಾಲಯಗಳನ್ನು ನಾವು ನೋಡ್ಕೊಂಡ್ ಬಂದಿದ್ವಿ. 1ನೇ ಗುಹೆಯಲ್ಲಿ ಒಳಗಡೆ ಶಿವಲಿಂಗ ಇದ್ದಾಗ ಹೊರಗಡೆ ನಂದಿಯನ್ನು ನೋಡಿದ್ವಿ. 2ನೇ ಗುಹೆಯಲ್ಲಿ ವಿಷ್ಣುವಿನ ವಿಗ್ರಹ ಇರಲಿಲ್ಲ, ಹೊರಗಡೆ ಜಯ ಮತ್ತು ವಿಜಯನ ದ್ವಾರಪಾಲಕರನ್ನು ನೋಡಿದ್ವಿ. ಇದು 3ನೇ ಗುಹಾಂತರ ದೇವಾಲಯ. ಇಲ್ಲಿ ಕೂಡ ವಿಷ್ಣುವಿನ ವಿಗ್ರಹ ಇರಬೇಕಾಗಿತ್ತು, ವಿಗ್ರಹ ಇಲ್ಲ, ಕೇವಲ ಪೀಠ ಮಾತ್ರ ಇದೆ. ಇಲ್ಲಿ ಒಳಗಡೆ ವಿಷ್ಣು ಇರಬೇಕಾದ್ರೆ, ಅಂದರೆ ವಿಷ್ಣುವಿನ ವಿಗ್ರಹ ಇಲ್ಲ ಸದ್ಯಕ್ಕೆ, ಪೀಠ ಮಾತ್ರ ಇದೆ. ಆದರೆ ಇಲ್ಲಿ ಒಳಗಡೆ ವಿಷ್ಣು ಇರಬೇಕಾದ್ರೆ ಅವನ ವಾಹನ ಗರುಡ ಇಲ್ಲಿ ಎದುರುಗಡೆ ಕಾಣಿಸುತ್ತೆ ನಮಗೆ. ಇದು ವಿಷ್ಣುವಿನ ವಾಹನ ಗರುಡ, ಆ ಕಡೆ ಈ ಕಡೆ ರೆಕ್ಕೆ ಕಾಣಿಸುತ್ತೆ ನೋಡಿ. ಈ ಗರುಡ ಶಿಲ್ಪವನ್ನು ರಚನೆ ಮಾಡಿದ ಶಿಲ್ಪಿ, ಇವತ್ತಿನ ದಿನಮಾನಗಳಲ್ಲಿ ಯಾವುದಾದ್ರೂ ಒಂದು ಪೇಂಟಿಂಗ್ನ ನೋಡ್ಬೇಕಾದ್ರೆ ಆ ಕಲಾವಿದನ ಹೆಸರನ್ನ ಕೆಳಭಾಗದಲ್ಲಿ ನೋಡ್ತೀವಿ. ಅದೇ ರೀತಿಯಾಗಿ ಈ ಶಿಲ್ಪವನ್ನು ಕೆತ್ತನೆ ಮಾಡಿದಂಥ ಶಿಲ್ಪಿ ಹೆಸರನ್ನು ನಾವು ಈ ಭಾಗದಲ್ಲಿ ನೋಡ್ಬೋದು. ಶ್ರೀ ನಲ್ವಲಿಕೆ ಅಂತಿದೆ ನೋಡಿ, ಶ್ರೀ ನಲ್ವಲಿಕೆ ಶಿಲ್ಪಿ ಹೆಸರು. ಅಂದರೆ ಇಡೀ ಶಿಲ್ಪವನ್ನು ಒಬ್ಬನೇ ಶಿಲ್ಪಿ ಕೆತ್ತನೆ ಇದ್ದಾನೆ ಅಂತ ಅರ್ಥ. ಸರ್, ಇಲ್ಲಿ ನಮಗೆ ಎದುರುಗಡೆ ಕಾಣಿಸ್ತಕ್ಕಂಥ ಶಿಲ್ಪ ಅತ್ಯಂತ ಅಪರೂಪದ್ದು. 1ನೇ ಗುಹೆಯಲ್ಲಿ ನಟರಾಜನ ಶಿಲ್ಪ ಹೇಗೆ ವಿಶೇಷತೆಯಿಂದ ಕೂಡಿದೆಯೋ ಅಷ್ಟೇ ವಿಶೇಷತೆಯಿಂದ ಕೂಡಿರ್ತಕ್ಕಂಥದ್ದು ಈ ಶಿಲ್ಪ ಕೂಡ ಹೌದು. ಯಾಕೆ ಅಂತಂದರೆ ನಾವು ನೋಡಿ, ಇಡೀ ಭಾರತವನ್ನು ಪ್ರವಾಸ ಮಾಡಿ ನೋಡಿ ನೀವು, ಎಲ್ಲ ಕಡೆ ನಾವು ವಿಷ್ಣುವಿನ ವಿಗ್ರಹವನ್ನು ನೋಡೋದು ನಿಂತಿರೋದನ್ನು ಅಥವಾ ಮಲಗಿರೋದನ್ನು ಹೆಚ್ಚು. ಎಲ್ಲಿ ಕೂಡ ಕುಳಿತಿರೋ ಭಂಗಿಯಲ್ಲಿ ವಿಷ್ಣುವಿನ ವಿಗ್ರಹವನ್ನು ನಾವು ನೋಡೋಕ್ಕೆ ಸಿಗೋದಿಲ್ಲ. ಆದರೆ ಇಲ್ಲಿ ಚಾಲುಕ್ಯರಸರ ಕಾಲಕ್ಕೆ ಕುಳಿತಿರೋ ಭಂಗಿಯಲ್ಲಿ ಮಹಾವಿಷ್ಣುವಿನ ವಿಗ್ರಹವನ್ನು ಕೆತ್ತನೆ ಮಾಡ್ತಾರೆ. ಯಾಕೆ ಇವರು ಕುಳಿತಿರೋ ಭಂಗಿಯಲ್ಲಿ ವಿಷ್ಣುವಿನ ವಿಗ್ರಹವನ್ನು ಕೆತ್ತನೆ ಮಾಡಿದ್ರೆ ಅಂದರೆ ಸರ್, ಚಾಲುಕ್ಯರ ಎಲ್ಲ ಅರಸರು ಅಂದರೆ 1ನೇ ಪುಲಿಕೇಶಿಯಿಂದ ಹಿಡಿದು ಅಪ್ ಟು ಇಮ್ಮಡಿ ಕೀರ್ತಿವರ್ಮನವರೆಗೂ ಸಿಂಹಾಸನದ ಮೇಲೆ ಇದೇ ಭಂಗಿಯಲ್ಲಿ ಕೂತ್ಕೊಂಡು ರಾಜ್ಯ ದರ್ಬಾರವನ್ನು ಮಾಡ್ತಾಯಿದ್ರು.
ಅವ್ರು ಹಾಕ್ತಕ್ಕಂಥ ಕಿರೀಟ ಆಗಲಿ, ಆಭರಣಗಳಾಗಲಿ, ಬಟ್ಟೆಗಳಾಗಲಿ ಎಲ್ಲವೂ ಇದೇ ಮಾದರಿಯಲ್ಲಿ ಇರ್ತಾ ಇದ್ದು. ಇಲ್ಲಿ ಒಂದು ವ್ಯತ್ಯಾಸ ಏನಂದರೆ ಸಿಂಹಾಸನದ ಬದಲಾಗಿ ಶೇಷಾಸೀನವನ್ನು ಮಾಡಿದ್ದಾರೆ. ಹಾಗಾಗಿ ಇದಕ್ಕೆ ಶೇಷಾಸೀನ, ಅನಂತಹಾಸೀನ, ಮಹಾವಿಷ್ಣು ಅಂತ ಕರೆಯೋದು. ಇದು ಕೂಡ ಅಪರೂಪದ ಶಿಲ್ಪ ನಮಗೆ. ಆ ಕಡೆ ಈ ಕಡೆ ಚಾಮದಾರ್ಯರನ್ನು ನೋಡ್ಬೋದು. ಕೆಳಗಡೆ ಅವನ ವಾಹನ ಗರುಡ ಇದೆ, ಈ ಕಡೆ ಹೆಂಡತಿ ಲಕ್ಷ್ಮಿ ಇರೋದನ್ನು ನಾವು ನೋಡ್ತೀವಿ. ಇದು ಅಪರೂಪದ ಶಿಲ್ಪ ಸರ್. ನೋಡಿ, ಈಗ ಮಂಗಳೇಶ ಕಲ್ಪನೆಯಲ್ಲಿ ಇದು ಕಲ್ಮನೆ ಅನ್ನಿಸ್ಕೊಂಡಿತ್ತಲ್ಲ ಸರ್, ಆ ಕಲ್ಮನೆಗೆ ರಾಜನ ಕಳೆ ಬರಲಿ ಅನ್ನೋ ಕಾರಣಕ್ಕಾಗಿ ಈ ಮಹಾವಿಷ್ಣುನ ವಿಗ್ರಹವನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇದೇ ವಿಗ್ರಹವನ್ನು ನಾವು ಆ ಕಡೆ ವಿಜಯ ನರಸಿಂಹ ವಿಗ್ರಹದ ಪಕ್ಕದಲ್ಲಿ, ಅಂದರೆ ಮುಂಭಾಗದಲ್ಲಿ ನಿಂತ್ಕೊಂಡು ಈ ಖಾಲಿ ಫೋಟೋವನ್ನು, ಅಂದರೆ ಜನಗಳು ಓಡಾಡದೇ ಇರುವಂಥ ಸಂದರ್ಭದೊಳಗೆ ಆ ಕಡೆ ಈ ಕಡೆ ಕಂಬವನ್ನು ಮಧ್ಯೆ ಮಾಡಿ ಈ ಒಂದೇ ಶಿಲ್ಪವನ್ನು ಫೋಟೋ ತೊಗೊಂಡ್ರೆ ನಾವು ಚಾಲುಕ್ಯರ ಅರಮನೆಯ ದರ್ಬಾರಲ್ಲಿ ರಾಜನ ಎದುರುಗಡೆ ಬಂದು ನಿಂತಂಥ ಒಂದು ಅನುಭವ ಆಗುತ್ತೆ. ಹಾಗಾಗಿ ಇದು ನಮಗೆ ಅತ್ಯಂತ ಅಪರೂಪದ ವಿಗ್ರಹವಾಗಿ ಕಂಡುಬರ್ತಕ್ಕಂಥದ್ದು.
ಓಕೆ ಸರ್.
ವರಾಹ ಅವತಾರ ಮತ್ತೆ ಇಲ್ಲಿ ರಿಪೀಟ್ ಆಗುತ್ತೆ.
ಇಲ್ಲೇನೋ ಶಾಸನ.
ಶಾಸನ, ಹಾಂ ಸರ್. ಸರ್, ಇಲ್ಲೊಂದು ಶಾಸನ ಇದೆ ನಮಗೆ, ಸ್ತಂಭ ಶಾಸನ. ಇದು ಎರಡನೇ ಅರಸ ಕೀರ್ತಿವರ್ಮನ ಕಾಲಕ್ಕೆ ರಚನೆ ಆಗಿರ್ತಕ್ಕಂಥ ಶಾಸನ. ಅಂದರೆ ಮಂಗಳೇಶನ ಉಸ್ತುವಾರಿಯಲ್ಲಿ ದೇವಾಲಯ ನಿರ್ಮಾಣ ಆಯ್ತಲ್ಲ, ಮಂಗಳೇಶ ಈ ಶಾಸನವನ್ನು ಕೊರೆಸ್ತಾನೆ. ಇದೇ ಶಾಸನದಲ್ಲಿ ನಮಗೆ ಅಧಿಕೃತವಾಗಿ ದಾಖಲೆ ಸಿಗ್ತಕ್ಕಂಥದ್ದು. ಒಟ್ಟು 24 ಸಾಲಿನ ಸ್ತಂಭ ಶಾಸನ ಇದು. ಆ 24 ಸಾಲಿನಲ್ಲಿ ಅಡಗಿರ್ಕೊಂಡಂಥ ಮಾಹಿತಿ ಏನಂತಂದರೆ, ಈ ಶಾಸನವನ್ನು ಯಾವಾಗ ಕೊರೆಯೋದಕ್ಕೆ ಆರಂಭ ಮಾಡಿದರು, ಯಾರ ಅವಧಿಗೆ ಆರಂಭ ಆಯಿತು, ಯಾವ ಇಸ್ವಿಗೆ, ಅಂದರೆ 566ಕ್ಕೆ ಕೊರೆಯೋದಕ್ಕೆ ಆರಂಭ ಮಾಡಿ 578ಕ್ಕೆ ಈ ದೇವಾಲಯದ ಕೆಲಸ ಪೂರ್ಣ ಆಯಿತು. ಕೀರ್ತಿವರ್ಮನ ಕಾಲಾವಧಿಯಲ್ಲಿ ಈ ದೇವಸ್ಥಾನ ರಚನೆ ಆಗುತ್ತೆ. ಮಂಗಳೇಶನ ಉಸ್ತುವಾರಿಯಲ್ಲಿ ದೇವಾಲಯ ನಿರ್ಮಾಣ ಆಗಿರ್ತಕ್ಕಂಥದ್ದು. ಜೊತೆಗೆ ಈ ದೇವಾಲಯಕ್ಕೆ ಮಂಗಳೇಶ ಕಲ್ಮಣೆ ಅಂತ ಕರೆದಿರೋದು ಸಂಪೂರ್ಣ ದಾಖಲೆ ಇದೇ ಶಾಸನದಲ್ಲಿ ನಮಗೆ ಲಭ್ಯ ಆಗಿರ್ತಕ್ಕಂಥದ್ದು. ಅಂದರೆ ಈ ಮೂರನೇ ಗುಹೆಗೆ ಮಾತ್ರ ನಮಗೆ ಅಧಿಕೃತವಾಗಿ ಶಾಸನ ರೂಪದಲ್ಲಿ ದಾಖಲೆ ಸಿಕ್ಕರೆ, ಉಳಿದ ಮೂರು ಗುಹೆಗಳಿಗೆ ಯಾವುದೇ ಕೂಡ ನಮಗೆ ಅಧಿಕೃತವಾಗಿ ದಾಖಲೆಗಳು ಕಂಡು ಬರ್ತಕ್ಕಂಥ. ಇಲ್ಲೊಂದು ಶಿಲ್ಪ ಇದೆ ನಮಗೆ, ಪಾನ ಮತ್ತು ದಂಪತಿಗಳು ಡ್ರಿಂಕ್ಸ್ ಮಾಡಿರೋದು. ಈಗೆಲ್ಲ ನಮಗೆ ಸಹಜವಾಗಿ ಡ್ರಿಂಕ್ಸ್ ಸಿಗುತ್ತೆ, ನಾವೆಲ್ಲ ಡ್ರಿಂಕ್ಸ್ ತೊಗೊತೀವಿ. ಆಗೆಲ್ಲ ಡ್ರಿಂಕ್ಸ್ ಸಿಗ್ತಾ ಇರಲಿಲ್ಲ, ಬದಲಾಗಿ ಸೋಮರಸ, ರಾಮರಸ, ಮಧುಪಾನಗಳು ಅಂತ ಸಿಗ್ತಾಯಿತ್ತು. ಆ ಸೋಮರಸವನ್ನು ಸ್ವೀಕಾರ ಮಾಡಿದಂಥ ದಂಪತಿಗಳು, ಹೆಣ್ಮಗಳಿಗೆ ಸ್ವಲ್ಪ ನಶೆ ಜಾಸ್ತಿ ಆಗಿದೆ, ಬ್ಯಾಲೆನ್ಸ್ ತಪ್ಪಿದಾಳೆ. ಆ ಬ್ಯಾಲೆನ್ಸ್ ತಪ್ಪಿದಾಳೆ ಅನ್ನೋದಕ್ಕೆ ಅವಳ ಕಾಲು ಎರಡೂ ಸೊಟ್ಟಾಗಿರೋದು ಕಾಣಿಸುತ್ತೆ. ಇಡೀ ದೇಹವನ್ನು ಪುರುಷನ ಮೇಲೆ ಬ್ಯಾಲೆನ್ಸ್ ಆಗಿ ಚಾಚಿರೋದನ್ನು ನಾವು ನೋಡ್ಬೋದು. ಪುರುಷ ಸ್ತ್ರೀಯ ಬ್ಯಾಲೆನ್ಸನ್ನು ಹಿಡ್ಕೊಂಡಿರೋದನ್ನು ನಾವು ಸ್ಪಷ್ಟವಾಗಿ ನೋಡ್ತೀವಿ. ನೋಡಿ, ಸಹಜವಾಗಿ ಇವತ್ತು ಹೆಣ್ಣಾಗಲಿ ಗಂಡಾಗಲಿ ಡ್ರಿಂಕ್ಸ್ ಮಾಡಿದರೆ, ಡ್ರಿಂಕ್ಸ್ ಜಾಸ್ತಿ ಆದರೆ ವಾಮಿಟ್ ಮಾಡ್ತಾರೆ, ಹೌದಲ್ಲ? ಇವಳು ಸಹ ವಾಮಿಟ್ ಮಾಡಿದಾಳೆ. ನಾಯಿ ತಿಂತಾ ಇದೆ ನೋಡಿ ಕಾಲು ಪಕ್ಕ, ಇಲ್ಲಿ ನಾಯಿ ಮುಖ ಇದೆ, ವಾಮಿಟ್ ತಿಂತಾ ಇರೋದು.
ಕಾಣಿಸುತ್ತಲ್ಲ ಸರ್? ಇದೇ ಶಿಲ್ಪವನ್ನು ನಾವು ಐಹೊಳೆ ದುರ್ಗಾ ಟೆಂಪಲಲ್ಲಿ ನೋಡ್ಬೋದು. ಅಲ್ಲಿ ಆ ಹೆಣ್ಮಗಳ ಬಟ್ಟೆನೂ ಕೂಡ ಕಳಚಿದ್ದು ಕಂಡು ಬರುತ್ತೆ ನಮಗೆ. ಆದರೆ ನಶೆ ಜಾಸ್ತಿ ಆಯ್ತಂದರೆ ಮೈ ಮೇಲೆ ಬಟ್ಟೆ ಮೇಲೆ ಪ್ರಜ್ಞೆ ಇರಲ್ಲ ಅನ್ನೋ ಕಾರಣಕ್ಕಾಗಿ ಆ ಶಿಲ್ಪವನ್ನು ಸಾಂಕೇತಿಕವಾಗಿ ರಚನೆ ಮಾಡಿ ತೋರಿಸಿದ್ದನ್ನು ನಾವು ನೋಡ್ಬೋದು. ಸರ್, ಇಲ್ಲೊಂದು ಶಿಲ್ಪ ಕಾಣಿಸುತ್ತೆ. ಒಂದು ಮರದ ಕೆಳಗಡೆ, ಅಂದರೆ ಮಾವಿನ ಮರದ ಕೆಳಗಡೆ ಒಬ್ಬ ಸುಂದರವಾಗಿರ್ತಕ್ಕಂಥ ಹೆಣ್ಣುಮಗಳು ಕೈಯಲ್ಲಿ ಪ್ರೇಮದ ಓಲೆಯನ್ನು ಹಿಡ್ಕೊಂಡು ನಿಂತಿರೋದು ಕಾಣಿಸುತ್ತೆ ನಮಗೆ. ಆ ಹೆಣ್ಣುಮಗಳ ಕಾಲ ಪಕ್ಕದಲ್ಲಿ ಒಂದು ಮಗುವಿನ ಚಿತ್ರ ಇದೆ, ಕಾಣಿಸುತ್ತಲ್ಲ ಸರ್? ಇಲ್ಲಿಂದ ನಮಗೆ ಅದು ಸ್ಪಷ್ಟವಾಗಿ ಮಗು ಥರ ಕಾಣಿಸುತ್ತೆ ನೋಡೋದಕ್ಕೆ. ಈ ಮಗುವನ್ನು ಮಾತ್ರ ಈ ಬದಿಯಿಂದ ನೋಡಿ ಹೇಗೆ ಕಾಣಿಸುತ್ತೆ?
ಕೋತಿ ಥರ.
ಕೋತಿ ಥರ ಕಾಣಿಸುತ್ತೆ. ಅದು ಕೋತಿನ ಅನ್ನೋದಕ್ಕೆ ಅದರ ತಲೆ ಮೇಲೆ ಎರಡು ಕೋತಿಗಳಿದೆ ನೋಡಿ, ಒಂದು ಎರಡು ಕ್ರಮವಾಗಿ. ಅಂದರೆ 3D image ಕಲ್ಪನೆ ಯಾವುದೇ ತಂತ್ರಜ್ಞಾನ ಇರದೆ ಆವಾಗಲೇ ಅವರು ಊಹಿಸ್ಕೊಂಡಿದ್ರು ಅಂತ. ಈಗೆಲ್ಲ ಸಾಕಷ್ಟು ತಂತ್ರಜ್ಞಾನಗಳು ಬೆಳೆದಿದ್ದಾವೆ. ಈಗೆಲ್ಲ ನಾವು 3D ಇಮೇಜ್ಗಳನ್ನು ನೋಡ್ತಾ ಬಂದಿದ್ದೀವಿ. ಆವಾಗಲೇ 6ನೇ ಶತಮಾನದಲ್ಲಿ ಯಾವುದೇ 3D ಇಮೇಜ್ಗಳನ್ನು, ಅಂದರೆ ಯಾವುದೇ ತಂತ್ರಜ್ಞಾನ ಇರದೆ ಸಂದರ್ಭದೊಳಗೆ 3D ಇಮೇಜ್ಗಳನ್ನು ಊಹೆ ಮಾಡ್ಕೊಂಡಿದ್ದಾರೆ. ಆ ಕಡೆ ನಿಂತ್ಕೊಂಡಿದ್ರೆ ಮಗು ಥರ ಕಾಣಿಸುತ್ತೆ, ಈ ಕಡೆಯಿಂದ ಕೋತಿ ಥರ ಕಾಣಿಸುತ್ತೆ. ಸರ್, ಇಲ್ಲೊಂದು ದಂಪತಿ ಶಿಲ್ಪ ಕಾಣಿಸುತ್ತೆ ನಮಗೆ. ಇದಕ್ಕೆ ನಾವು ಸಮೃದ್ಧವುಳ್ಳ ದಂಪತಿ ಅಂತಲೂ ಕೂಡ ಕರಿಬೋದು. ಅಂದರೆ ಆ ಹೆಣ್ಮಗಳ ಬಟ್ಟೆ, ಅವನ್ನೆಲ್ಲ ಕಾಲುಂಗುರಗಳನ್ನು, ಆಭರಣಗಳನ್ನು ಅಬ್ಸರ್ವ್ ಮಾಡಿದರೆ ಇದು ಒಂದು ಶೃಂಗಾರ ದಂಪತಿಗಳು ಅಥವಾ ಸಮೃದ್ಧವುಳ್ಳ ದಂಪತಿಗಳು. ಈ ದಂಪತಿ ಶಿಲ್ಪದ ವಿಶೇಷತೆ ಏನಂದರೆ ಇದಕ್ಕೆ ನವಮಾಸದ ದಂಪತಿ ಕೂಡ ಅಂತಲೂ ಕೂಡ ನಾವು ಕರಿಬೋದು. ಅಂದರೆ ಈಗ ನವಮಾಸದಲ್ಲಿ ನಾವು ಬಹುತೇಕವಾಗಿ ಮದುವೆಗಳನ್ನು ಹೆಚ್ಚಾಗಿ ಮಾಡೋದು ನವಮಾಸದಲ್ಲಿ, ಅಂದರೆ ವಸಂತ ಮಾಸದಲ್ಲಿ, ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಮದುವೆಗಳನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಬೇಸಿಗೆ ಕಾಲದಲ್ಲಿ ಮದುವೆ ಆದಂಥ ದಂಪತಿಗಳು ಆ ಬೇಸಿಗೆ ಕಾಲದಲ್ಲಿ ಮದುವೆ ಆಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಮಗೆ ಮೇಲ್ಗಡೆ ಮಾವಿನ ಮರವನ್ನು ಸಾಂಕೇತಿಕವಾಗಿ ನೋಡ್ಬೋದು. ಹೆಚ್ಚಾಗಿ ನಮಗೆ ಮಾವು ಸಿಗೋದು ಬೇಸಿಗೆ ಕಾಲದಲ್ಲಿ ಮಾತ್ರ. ಬೇಸಿಗೆ ಕಾಲವನ್ನು ಹೊರತುಪಡಿಸಿದರೆ ಬೇರೆ ಯಾವಾಗಲೂ ನಮಗೆ ಮಾವು ಸಿಗಲ್ಲ. ಹಾಗಾಗಿ ಇಲ್ಲಿ ಬೇಸಿಗೆ ಕಾಲದಲ್ಲಿ ಮಾವುಗಳನ್ನು ಮೇಲ್ಗಡೆ ಸಾಂಕೇತಿಕವಾಗಿ ರಚನೆ ಮಾಡಿರ್ತಕ್ಕಂಥದ್ದು. ಇದಕ್ಕೆ ನವಮಾಸದ ದಂಪತಿ ಅಂದರೆ ಗಂಡು ಮತ್ತು ಹೆಣ್ಣಿನ ಆರಂಭಿಕ ಜೀವನ ಹೇಗಿರುತ್ತೆ ಅನ್ನೋದಕ್ಕೆ ಇಲ್ಲಿ ಶಿಲ್ಪಿ ಆ ಶಿಲ್ಪದಲ್ಲಿ ಸ್ಪಷ್ಟವಾಗಿ ತೋರಿಸಿರ್ತಕ್ಕಂಥದ್ದು. ಒಬ್ಬ ಪುರುಷನಿಂದ ಸ್ತ್ರೀಗೆ ಸ್ಪರ್ಶ ಆದಾಗ ಸ್ತ್ರೀಯ ಹಾವಭಾವಗಳು ಹೇಗಿರ್ತವೆ ಅನ್ನೋದಕ್ಕೆ ಈ ಶಿಲ್ಪದಲ್ಲಿ ಶಿಲ್ಪಿ ಸ್ಪಷ್ಟವಾಗಿ ತೋರಿಸಿರ್ತಕ್ಕಂಥದ್ದು.
I like to be educated, but I'm so frustrated. Hello to my loneliness. I guess that ignorance is bliss. Take me back to before I knew. Rewind, take it out of cue. Innocence can be a young man's game. Signed up for the hall of
ಒಬ್ಬ ಈಜುಗೊಳದಲ್ಲಿ ಹೆಣ್ಮಗಳು ಸ್ನಾನ ಮಾಡುತ್ತಿರುವಂಥ ದೃಶ್ಯ. ಆ ಹೆಣ್ಮಗಳ ಕೊಳಲ್ಲಿ ಆಭರಣಗಳನ್ನು ನೋಡಿ ಎಷ್ಟು ಕ್ಲಿಯರ್ ಆಗಿ ಕಾಣಿಸುತ್ತೆ.
ಹೆಣ್ಮಕ್ಳು ಅದ ಸರ್?
ಹಾಂ, ಕೊರಳಲ್ಲಿರ್ತಕ್ಕಂಥ ಆಭರಣಗಳು ಕಾಣಿಸುತ್ತೆ ನೋಡಿ. ಆ ಮುಖ, ಕಣ್ಣು, ಕಿವಿ, ಬಾಯಿ ಎಲ್ಲ ಕಾಣಿಸುತ್ತೆ, ದೇಹ ಕಾಣಿಸುತ್ತೆ, ಆಭರಣಗಳು ಕಾಣಿಸುತ್ತೆ. ಇಲ್ಲೆಲ್ಲ ಒಂದು ತಲೆ ಕಾಣಿಸುತ್ತೆ ನೋಡಿ ಇಲ್ಲಿ. ಈ ಕಡೆ ಈ ಕಡೆ ಎರಡೂ ಇದೆ. ಇಲ್ಲಿ ಈಜುಕೊಳದ ದೃಶ್ಯ ಇತ್ತು, ಎಲ್ಲ ಹಾಳಾಗಿದೆ.
We're all screwed.
When we play our roles and ignore the problems.